ಹೊಳೆಹೊನ್ನೂರು ಸಮೀಪದ ಮಾರಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ನೀಡಿರುವ ಅಕ್ರಮ ಪರವಾನಗಿಯನ್ನು ರದ್ದುಪಡಿಸಬೇಕೆಂದು ಆಗ್ರಹಿಸಿ ಪಂಚಾಯಿತಿ ಕಚೇರಿಯ ಮುಂದೆ ತಟ್ಟೆಹಳ್ಳಿ ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸಿದರು. ತಟ್ಟೆಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ರವಿಕುಮಾರ್ ಮಾತನಾಡಿ, ಕಲ್ಲಿಹಾಳ್ ಸರ್ಕಲ್ನಿಂದ ತಟ್ಟೆಹಳ್ಳಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸಲು ಇರುವುದು ಒಂದೇ ಒಂದು ರಸ್ತೆ. ಆದರೆ ಇಂದು ಆ ರಸ್ತೆಯಲ್ಲಿ ಖಾಸಗಿಯವರಿಗೆ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯೋದಕ್ಕೆ ಸ್ಥಳೀಯವನ್ನ ಗ್ರಾಮ ಪಂಚಾಯಿತಿ ಪಿಡಿಒ ಪಂಚಾಯಿತಿ ಆಡಳಿತ ಮಂಡಳಿಯ ಗಮನಕ್ಕೆ ತರದೆ ಪರವಾನಗಿಯನ್ನ ನೀಡಿದ್ದಾರೆ ಎಂದು ಆರೋಪಿಸಿದರು. ಬಸ್ ನಿಲ್ದಾಣ ಇದ್ದು ಮಹಿಳೆಯರು, ಮಕ್ಕಳು, ವೃದ್ಧರು, ಶಾಲಾ ಮಕ್ಕಳು ಬಂದು ಸೇರ್ತಾರೆ. ಅಲ್ಲದೆ ಇಲ್ಲಿ ತಿಂಗಳಿಗೆ ಎರಡರಿಂದ ಮೂರು ಅಪಘಾತಗಳು ಸಂಭವಿಸ್ತಾ ಇದೆ. ಹೀಗಿರುವಾಗ ಇಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆದ್ರೆ ಟ್ರಾಫಿಕ್ ಸಮಸ್ಯೆ ಉಂಟಾಗುತ್ತೆ. ಮಹಿಳೆಯರು ಮತ್ತು ಶಾಲಾ ಕಾಲೇಜಿಗೆ ಹೋಗುವ ಹೆಣ್ಣು ಮಕ್ಕಳಿಗೆ ಕಿರಿಕಿರಿಯನ್ನ ಉಂಟು ಮಾಡಬಹುದು. ಯುವ ಸಮೂಹ ಕುಡಿತಕ್ಕೆ ದಾಸರಾಗ್ತಾರೆ. ಕುಡಿತದ ಅಮಲಿನಲ್ಲಿ ವಾಹನಗಳನ್ನ ಚಲಾಯಿಸೋದ್ರಿಂದ ಅಪಘಾತಗಳ ಪ್ರಮಾಣ ಹೆಚ್ಚಾಗುವ ಸಾಧ್ಯತೆ ಇದೆ. ಆದ್ದರಿಂದ ನಮ್ಮ ಗ್ರಾಮಕ್ಕೆ ಬಾರ್ ಅಂಡ್ ರೆಸ್ಟೋರೆಂಟ್ ಬೇಡ ಎಂದು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮ ಹೋರಾಟ ಎಲ್ಲಿಯವರೆಗೂ ಹೋರಾಟ? ಯಾರಿಗೆ?
ಬೇಡ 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 ಬೇಡ, ಪ್ರಾಣ ಬಿಟ್ಟೆವು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಆ ಊರಲ್ಲಿ ಹಿಂದೆ ತುಂಬಾ ಒಂದು ಅಹಿತಕರ ಘಟನೆ ನಡೆದಿತ್ತು, ಕೆಟ್ಟ ಒಂದು ಘಟನೆ ನಡೆದಿತ್ತು. ಮಹಿಳೆ ಮಹಿಳೆಯರ ಒಂದು ಹಿತದೃಷ್ಟಿಯಿಂದ, ಶಾಲಾ ಮಕ್ಕಳ ಒಂದು ಹಿತದೃಷ್ಟಿಯಿಂದ ಅಲ್ಲಿ ಆ ವ್ಯವಸ್ಥೆ ಬೇಡ ಅಂತಂದು ನಿರಂತರ ಹೋರಾಟ ಮಾಡ್ತಾ ಇದ್ವಿ. ಆದಾಗ್ಯೂ ಸಹ ಒಂದಿಷ್ಟು ಪ್ರತಿಷ್ಠೆಗೋಸ್ಕರ ಅದನ್ನ ತಗೊಂಬಂದು ಅಲ್ಲಿ ಇಡ ಇಡುವಂತ ಒಂದು ಹುನ್ನಾರ ಆಗ್ತಾ ಇದೆ. ನಾವು ಅದರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀವಿ. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಸಹ ಜನರನ್ನ ಬಲಿ ಕೊಡುವಂತ ವ್ಯವಸ್ಥೆ ಆಗೋದಿಲ್ಲ, ಅದಕ್ಕೆ ನಾವು ಅವಕಾಶ ಕೊಡಲ್ಲ. ಯಾಕಂದ್ರೆ ಈ ಹಿಂದೆ ಹಬ್ಬದ ದಿವಸ ಮೂರು ಆಕ್ಸಿಡೆಂಟ್ ಆದವು, ಮೂರು ಆಕ್ಸಿಡೆಂಟ್ ಆಗಿ ಅವ್ರ ಕುಟುಂಬಗಳು ಇವತ್ತು ಬೀದಿ ಬರ್ತಕ್ಕಂಥ ಪರಿಸ್ಥಿತಿ ಆಯ್ತು. ಇದು ಅಧಿಕಾರಿಗಳು ಇದನ್ನ ಗಮನಿಸಬೇಕು. ಮೇಲಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಸಪೋರ್ಟ್ ಅನ್ನ ಕೊಟ್ಟರು ಸತ್ರ ಇವತ್ತು ಜಿಲ್ಲಾಧಿಕಾರಿ ಬಂದು ಇವತ್ತು ನಮ್ಮ ಊರಿಗೆ ಬಂದು ಅದ ಆ ವ್ಯವಸ್ಥೆಯನ್ನ ನೋಡಿಲ್ಲ ಅಂದ್ರೆ ಇದ್ರ ವ್ಯವಸ್ಥೆ ಏನಿರ್ಬೋದು? ಇದು ಮುಂದಿನ ದಿನಗಳಲ್ಲಿ ಬಂದು ಇದನ್ನ ವ್ಯವಸ್ಥೆಯನ್ನು ಸರಿಪಡಿಸದೆ ಹೋದ್ರೆ ಮಾನ್ಯ ಜಿಲ್ಲಾಡಳಿತ ವಿರುದ್ಧ ಅಘೋರವಾಗಿರ್ತಕ್ಕಂಥ ಒಂದು ಪ್ರತಿಭಟನೆ ಮಾಡ್ತೀವಿ. ಖಂಡಿತವಾಗ್ಲೂ ನಾವು ಹೇಳ್ತಾ ಇದೀವಿ ಕೇಳ್ರಿ, ಯಾವುದೇ ಕಾರಣಕ್ಕೂ ಇದರಿಂದ ಹಿಂದಕ್ಕೆ ಸರಿಯ ಪ್ರಶ್ನೆ ಇಲ್ಲ. ನಮ್ಮೂರಿನ ಜನರ ಹಿತಾಸಕ್ತಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಲ್ಲಿ ಸಾಕಷ್ಟು ನಮ್ಮೂರಲ್ಲಿ ದಲಿತರು ಇರ್ಬೋದು, ಹಿಂದುಳಿದ ವರ್ಗದವ್ರು ಇರ್ಬೋದು, ಎಲ್ಲರೂ ಸಹ ವಾಸ ಮಾಡ್ತಕ್ಕಂಥ ಏರಿಯಾದು. ಸುತ್ತ ಅಲ್ಲಿ ಬ್ರಾಂಡಿ ಶಾಪ್ ಆಗ್ತಾ ಇದೆ ಇವತ್ತು. ಅದ್ರ ಸುತ್ತ ಹತ್ತು ಜ ಹತ್ತು ಮನೆಗಳಿದ್ದಾವೆ. ಅವರು ಇವತ್ತು ನಿರ್ಭೀತಿಯಿಂದ ಬದುಕ್ತಾ ಇದ್ದಾರೆ. ಅವ್ರಿಗೆ ಬದುಕ ಹಕ್ಕುಗಳೇ ಇಲ್ಲ ಅಲ್ಲಿ. ಹಂಗಾರೆ ನೀನು ಸರ್ಕಾರ, ನಾವ್ ಹೇಳೋದಿಷ್ಟೇ, ಸರ್ಕಾರಕ್ಕೆ ಜನರಿಗೆ ಏನ್ ಬೇಡ ಅದು ಸರ್ಕಾರಕ್ಕೂ ಬೇಡ.
ಸರ್ಕಾರ ಏನಾರ ಜನರ ವಿರುದ್ಧವಾಗಿ ಏನಾರ ನಡ್ಕಂತು ಅಂದ್ರೆ ಸರ್ಕಾರಕ್ಕೆ ಬುದ್ಧಿ ಕಲ್ಸೋಂತ ಜನರಿದ್ದಾರೆ, ನಾವು ಕಲ್ಸೇ ಕಲ್ತೀವಿ. ಕೂಡಲೇ ತಕ್ಷಣ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಬಂದು ಇದನ್ನ ರಿಪೇರಿ ಮಾಡಿ ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನ ರದ್ದು ಮಾಡ್ಲಿಲ್ಲ ಅಂದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಭಾರಿ ಅಗೌರವದ ಇರ್ತಕ್ಕಂಥ ಪ್ರತಿಭಟನೆಯನ್ನ ನಾವು ಮಾಡ್ತೀವಿ. ಇದು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು ದಯವಿಟ್ಟು ನೀವೆಲ್ಲ ಜನರ ಒಂದು ಸೇವೆ ಮಾಡಕ್ ಬಂದಿರೋದು, ಜನರ ಹಿತರಕ್ಷಣೆ ನಿಮ್ಮ ಕೈಯಲ್ಲಿ ಇರುತ್ತೆ. ಖಂಡಿತವಾಗ್ಲೂ ಅದು ಬಲಿ ಕೊಡಬೇಡ್ರಿ. ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದಿಷ್ಟೇ, ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಆ ತರದ ವ್ಯವಸ್ಥೆಗೆ ಹೊಸ ಬಾರ್ ಅಂಡ್ ರೆಸ್ಟೋರೆಂಟ್ಗಳಿಗೆ ಇಲ್ಲಿ ಯಾವುದೇ ಕಾರಣಕ್ಕೂ ಪುರಾವೆಗಳನ್ನ ಕೊಡಬಾರ್ದು ಅಂತ ಹೇಳ್ತಾ, ಕಾನೂನು ಪಂಚಾಯತಿ ವ್ಯಾಪ್ತಿಯಲ್ಲಿ ದಯವಿಟ್ಟು ಯಾರು ನಿಮಗೆ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಬಾರುಗಳಿಗೆ ಸತ್ರನೂ ಸಹ ನೀವು ಲೈಸೆನ್ಸ್ಗಳನ್ನ ಕೊಡಬಾರ್ದು. ಜನರ ಹಿತರಕ್ಷಣೆ ಮಾಡೋಕ್ಕೋಸ್ಕರನೇ ಪಂಚಾಯತಿ ಇರೋದು, ನಾವು ಬಂದು ರಕ್ಷಣೆ ಮಾಡೋದಲ್ಲ. ದಯವಿಟ್ಟು ಅದ ಅರ್ಥ ಮಾಡ್ಕೊಳ್ರಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಮಸ್ಕಾರ.
ಹಿಂದೆ ನಮ್ಮ ತಟ್ಟಹಳ್ಳಿ ಕ್ರಾಸಲ್ಲಿ ಬ್ರಾಂಡಿ ಶಾಪಿಗೆ ಲಕ್ಷ್ಮಿ ಬಾರ್ ಅಂಡ್ ರೆಸ್ಟೋರೆಂಟು ಮತ್ತು ಗ್ರ್ಯಾಂಡ್ ಇದಕ್ಕೆ ಲಾಡ್ಜಿಂಗಿಗೆ ಒಂದು ಮನವಿ ಕೊಡ್ತಾರೆ, ಪಂಚಾಯತಿಗೆ ಒಂದು ಅರ್ಜಿ ಕೊಡ್ತಾರೆ. ಆ ಪಂಚಾಯತಿ ಒಂದು ಅರ್ಜಿ ಕೊಟ್ಟಾಗ ನಮ್ಮ ಗ್ರಾಮಸ್ಥರಲ್ಲಿ ಎಚ್ಚೆತ್ಕೊಂಡು ಇದು ನಮ್ಮ ಕ್ರಾಸಲ್ಲಿ ಬೇಡ, ಇಲ್ಲಿ ಹೋಗ್ತಕ್ಕಂಥ ಹೆಣ್ಮಕ್ಳಾಗಿರ್ಬೋದು, ಓಡಾಡ್ತಕ್ಕಂಥ ನಮ್ಮ ಮಹಿಳೆಯರಾಗಿರ್ಬೋದು, ಕಾಲೇಜಿಗೆ ಹೋಗ್ತಕ್ಕಂಥ ಮಕ್ಕಳಾಗಿರ್ಬೋದು, ಇವ್ರೆಲ್ಲರಿಗೂ ಇಲ್ಲಿ ಬ್ರಾಂಡಿ ಶಾಪನ್ನ ನಾವು ತೆರವು ತೆರವಾಗ ತೆರವು ಮಾಡೋಕೆ ಬಿಟ್ಟರೆ, ಓಪನ್ ಮಾಡೋಕೆ ಬಿಟ್ಟರೆ ನಮ್ಮ ಹಳ್ಳಿ ಜನ ಎಲ್ಲ ಕೆಟ್ಟೋಗ್ಬಿಡ್ತಾರೆ, ಕುಡಿಯೋರು ಎಲ್ಲರೂ ಕುಡಿದು ಬಂದಿರಲಿ, ನಮ್ಮೂರು ತುಂಬ ಬಡತನದಲ್ಲಿರೋದ್ರಿಂದ ನಮ್ಮೂರಿಗೆ ಬ್ರಾಂಡಿ ಶಾಪ್ ಬೇಡ ಅಂತೇಳಿ ಹತ್ತು ಹಲವಾರು ಬಾರಿ ನಾವು ಮೇಧಾಧಿಕ ಮೇಲಾಧಿಕಾರಿಗಳ ಗಮನಕ್ಕೆ ತಗೊಂಬಂದ್ವಿ. ಮೇಲಾಧಿಕಾರಿಗಳ ಗಮನಕ್ಕೆ ತಂದ ಮೇಲೆ ಅವರು ಈ ಪಂಚಾಯತಿಲಿ ನಾವು ಅಲ್ಲಿ ಯಾವುದೇ ಥರದ ಲೈಸೆನ್ಸನ್ನು ನಾವು ಜನರಲ್ ಲೈಸೆನ್ಸನ್ನು ಕೊಡೋದಿಲ್ಲ ಅಂತೇಳಿ ಒಂದು ಬಾರಿ ಹಿಂಬಾರ ಕೊಡ್ತಾರೆ, ಗ್ರಾಮಸ್ಥರಿಗೆ ಒಂದು ಹಿಂಬಾರ ಕೊಡ್ತಾರೆ. ಆ ಹಿಂಬಾರ ಕೊಟ್ಟಾದ್ಮೇಲೆ ಮತ್ತೊಂದು ಬಾರಿ ಬೇಕಾಗಿ ಅಂತೇಳಿ ಅಂಬೇಡ್ಕರ್ ರಥಯಾತ್ರೆ, ಸಂವಿಧಾನ ರಥಯಾತ್ರೆ ಬರಬೇಕಾದಾಗ ಮತ್ತೊಂದು ಲೈಸೆನ್ಸನ್ನು ಅವ್ರಿಗೆ ಕೊಡ್ತಾರೆ. ಯಾಕಂದರೆ ಈ ಪಂಚಾಯಿತಿಯಲ್ಲಿ ಯಾರು ಮೇಲಾಧಿಕಾರಿಗಳು ಪಂಚಾಯತಿ ಸದಸ್ಯರ ಗಮನಕ್ಕೆ ಬರ್ದಾನೆ ಯಾವುದೋ ಒಂದು ದುಡ್ಡಿನ ಆಮಿಷಕ್ಕೊಳಗಾಗಿಯೋ, ಮತ್ತೊಂದು ದೌರ್ಜನ್ಯಕ್ಕೊಳಗಾಗಿಯೋ, ಮತ್ತೊಂದು ಬಲಾತ್ಕಾರಕ್ಕೋ ಗೊತ್ತಿಲ್ಲ, ಈ ಊರಿನ ಗ್ರಾಮಸ್ಥರು ಏನೇ ಇವರಿಗೆ ಅರ್ಜಿ ಕೊಟ್ಟು ಮನವಿ ಕೊಟ್ಟರು ಸಹ ಈ ಊರಿನ ಗ್ರಾಮಸ್ಥರ ಒಂದು ಸೇವೆಯನ್ನು, ಒಂದು ಒಳಿತನ್ನು ಕಾಪಾಡ್ತಕ್ಕಂಥ ಈ ಪಂಚಾಯತಿಯ ಸದಸ್ಯ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಇವರೆಲ್ಲರೂ ಸಹ ಈ ಗ್ರಾಮ ಪಂಚಾಯಿತಿಯಲ್ಲಿ ತಟ್ಟೆಹಳ್ಳಿಯನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ತಟ್ಟೆಹಳ್ಳಿ ಜನಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ತಟ್ಟೆಹಳ್ಳಿ ಕ್ಯಾಂಪ್, ತಟ್ಟೆಹಳ್ಳಿ ರಸ್ತೆಯಲ್ಲಿ ಹೋಗ್ತಕ್ಕಂಥ ಬ್ರಾಂಡಿ ಶಾಪ್ ಆಗಿರಲಿ, ಈಗ ಹೇಳಿದ್ರು, ಈಗ ನಮ್ಮ ಅಧ್ಯಕ್ಷರು ಹೇಳಿದ್ರು ನಾವು ಹೋಟ್ಲಿಗಾದ್ರೂ ಕೊಡ್ಬೋದು ಅಂದರು. ಯಾಕೆ ಹೋಟ್ಲಿಗಾದ್ರೂ ಕೊಡ್ಬೋದು? ಆ ಮುಂಚೆನೇ ಅದು ಹೋಟ್ಲು ಅಂತ.